ನಿತ್ತಡವಲ್ಲೇ ಸಿರಿಯ ನಿತ್ತಡವಲ್ಲೇ ಹಿರಿದಪ್ಪ ರಾಜ್ಯವ ನಿತ್ತಡವಲ್ಲೇ ನಿಮ್ಮ ಶರಣರ ಸುಳ್ಳುಡಿಯ ಒಂದು ಅರಗಳಿಗೆ ಇತ್ತಡ ನಿಮ್ಮ ನಿತ್ಯ ಕಾಣ ರಾಮನ ತಂತಕ್ಕಂಥ ಈ ಸಂಭ್ರಮ, 3 ದಿನದ ಸಂಭ್ರಮ, ಮೂರನೇ ದಿನದ ಸಂಭ್ರಮ, ಈ ಬಸವ ಚಿಂತನ ಪ್ರಭೆಯ ಮೂರನೇ ವಾರ್ಷಿಕೋತ್ಸವ ಹೇಗೆ ಆಗ್ತಿದೆ ಆಗಿದೆ ಅಂತಂದಪ್ಪ ಅಂದರೆ, ಇದು ಮಾತಾಜಿಯ ಕರುಳು ಬಳ್ಳಿಗಳು, ಪರಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ಕರುಳ ಬಳ್ಳಿಗಳು ಏನ್ರಿ. ಪೂಜ್ಯ ಮಾತಾಜಿಯವರು ಬಸವಾತ್ಮಜ ಅಂತಂದ್ರೆ ಅಪ್ಪ ಬಸವಣ್ಣನವರನ್ನ ಎದೆಯಲ್ಲಿಟ್ಟುಕೊಂಡು ಜಗತ್ತಿನಾದ್ಯಂತ ಮೆರೆಸಿದ್ರು. ಆ ಕರುಳ ಬಳ್ಳಿಗಳು ಇವೆಲ್ಲ ಇದೆ. ಈಗ ಪೂಜ್ಯ ಮಾತಾಜಿಯವರು ಏನು ಸಂಕಲ್ಪ ಇತ್ತಲ್ಲ, ಅವ್ರಿಗೆ ಪೂರ್ಣ ಆಯುಷ್ಯದಲ್ಲಿ ತೀರಿಸ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಎಲ್ಲರ ಹೃದಯ ಪೀಠದಲ್ಲಿ ಮಾತಾಜಿ ಕೂತಿದ್ದಾರೆ. ಮುಂದೆ ಜಗತ್ತಿನಾದ್ಯಂತ ತಗೊಂಡು ಹೋಗಲಿಕ್ಕೆ ಬಸವನ ಬೆಳಕೆ ಎಲ್ಲಿಗೆ ಮುಂದೆ ವಿಶ್ವವೆಲ್ಲವೂ ನನ್ನದೇ ಎಂದೇ ಹೊರಡುವೆ ನಾನು ಹೊರಡುವೆ ಮುಂದೆ ಬರುವುದು ವಿಶ್ವವು ನನ್ನಯ ಹಿಂದೆ ಅವರಿವರೆಮ್ಮೆನೆ ಎಲ್ಲರೂ ಒಂದೇ ಎಲ್ಲರಿಗಿರುವನು ಒಬ್ಬನೇ ತಂದೆ. ಈ ಮಂತ್ರವನ್ನು ಹಿಡ್ಕೊಂಡು ಇಡೀ ವಿಶ್ವವನ್ನೇ ವಿಶ್ವ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರು ಅನ್ನೋ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಮನೆ ಮನೆಗೆ ಮನ ಮನಕ್ಕೆ ಗುರು ಬಸವಣ್ಣನವರ ದಿವ್ಯ ತತ್ವಗಳನ್ನು ಪ್ರತಿದಿನ ಪ್ರತಿದಿನ ಹಂಚುತ್ತಾ ಹಂಚುತ್ತಾ ನಾವು ಇನ್ನು ನಿಲ್ಲೋದಿಲ್ಲ, ನಾವು ನಿಲ್ಲೋದಿಲ್ಲ. ಪ್ರತಿದಿನವೂ ಯಾವ ಗ್ರಾಮದಲ್ಲಿ ಯಾವ ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡ್ತಾ ಮಾಡ್ತಾ ಬೆಳಗಿನ ಈ ಪಥಸಂಚಲನ ಮಾಡ್ತಾ ಮಾಡ್ತಾ ನೋಡ್ರಿ, ಇವತ್ತು 5 ಗಂಟೆಗೆ ಸ್ಟಾರ್ಟ್ ಆಗಿದೆ ರೀ. 5:50ಕ್ಕೆ ಸ್ಟಾರ್ಟ್ ಆದಂಥ ಈ ಬಸವ ಚಿಂತನ ಪ್ರಭೆ ಬೆಳಕು ಇಡೀ ಕೊಪ್ಪಳ ನಗರವನ್ನು ವ್ಯಾಪಿಸ್ಬಿಡ್ತು. ಇದು ದೊಡ್ಡ ಪಾದ ಅಂತ ಹೇಳ್ತೀವಿ. ಬಸವ ಜಯಂತಿಗೆ ನಾವು ಸಣ್ಣ ಪಾದ ಒಳಗಡೆ ಹೋಗ್ತಿದ್ವಿ. ಆದರೆ ಇವತ್ತು ಇಡೀ ಊರನ್ನು ಸುತ್ತ ಹಾಕ್ಕೊಂಡು ಬಂದು ನಮ್ಮೆಲ್ಲ ಶರಣರು ಕೊಪ್ಪಳ ನಗರವನ್ನು ಪಾವನ ಮಾಡಿದ್ದಾರೆ.
ಯಾವ್ಯಾವ ಕಡೆದ ಜನರು ಬಂದಿದ್ದಾರೆ ಇದಕ್ಕೆ?
ಇದು ಈ ಸೀದಾ ಇಲ್ಲಿಂದ ಗವಿಮಠ, ಗವಿಮಠ ಅದು ತಪಸ್ವಿಗಳ ಒಂದು ನೆಲೆ. ಅವರ ಆಶೀರ್ವಾದ ನಮಗೆ ಬೇಕು ಅಂತಂತ ಹೇಳ್ಕೊಂಡು ಗವಿಮಠದ ಆವರಣದಲ್ಲಿ ಅವರ ಧ್ಯಾನ ಮಾಡ್ತಾ ಗಡಿಯಾರ ಕಂಬ, Ashok circle, main road Ashok circle ಮತ್ತು ಮತ್ತೆ ಗುರು ಬಸವಣ್ಣನವರ ಸಾನ್ನಿಧ್ಯ. ಗುರು ಬಸವಣ್ಣನವರ ಸಾನ್ನಿಧ್ಯದಿಂದಲೇ ಸ್ಟಾರ್ಟ್ ಆಗಿದ್ದು, ಗವಿಮಠಕ್ಕೆ ಹೋಗಿದ್ದು, ಗಡಿಯಾರ ಕಂಬ ಮತ್ತು ಅಶೋಕ್ ಸರ್ಕಲ್ ಮುಖಾಂತರ ಮತ್ತೆ ಗುರು ಬಸವಣ್ಣನವರ ಮಡಿಲಿಗೆ ಬಂದು ಸೇರಿ ಈ ಮಂಗಲ ಭವನಕ್ಕೆ, ಶಾಂತಮೀರ ಮಂಗಲ ಭವನಕ್ಕೆ ನಾವು ಬಂದು ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮ ಈ ಉದ್ಘಾಟನೆ.
ಈ ಕಾರ್ಯಕ್ರಮಕ್ಕೆ ಯಾವ್ಯಾವ ಊರದಿಂದ ಇಲ್ಲಿ ಜನ ಸೇರಿದ್ದಾರೆ?
ಅಬ್ಬಬ್ಬ, ನಾನು ಹೇಳೋಕ್ಕಾಗಲ್ಲ. ಇದು ಸಂಪತ್ತಿದು, ಇದು ಶರಣರ ಸಂಪತ್ತಿದು. ಗಂಗಾವತಿ ಪಕ್ಕದಲ್ಲೇ ಇದೆ, ಬಳ್ಳಾರಿ ಚೂರು ದೂರ, ಪೂನಾ, ಬೀದರ್, ಗುಲ್ಬರ್ಗ, ಅಂದರೆ ಕಲಬುರಗಿ, ಶಿವಮೊಗ್ಗ, ಭದ್ರಾವತಿ, ಚಳ್ಳಕೆರೆ, ಚಿತ್ರದುರ್ಗ, ದೊಡ್ಡಬಳ್ಳಾಪುರ, ಒಂದ ಎರಡ, ಧಾರವಾಡ, ದೊಡ್ಡಉಳ್ಳಾರ್ತಿ, ಬೆಳಗಾವಿ, ಹೀಗೆ ನಾಡಿನ ಎಲ್ಲ ವೃಂದ ಶರಣರ ಕರುಳಬಳ್ಳಿ ಹೈದರಾಬಾದಿಂದ ಸಹಿತ ಬಂದಿದ್ದಾರೆ, ಮಹಾರಾಷ್ಟ್ರದ ಪೂನಾದಿಂದ ಬಂದಿದ್ದಾರೆ. ಅವ್ರಿಗೆ ಏನು ಬೆಂಗಳೂರು ಜನ ಶರಣರಂತೂ ಒಬ್ಬೊಬ್ಬ ಏನು ಕುಳಿದು ಕುಪ್ಪಳಿಸ್ತಾ ಇದ್ದಾರೆ. ಯಾಕಂತಂದರೆ ಇಂಥದ್ದು ನೋಡಿಲ್ಲ.
ಬೆಳಗಿನ ಹೊತ್ತು ಈ ಪಥ ಸಂಚಾಲನ ಇಷ್ಟು ಯಶಸ್ವಿ ಆಗೋದನ್ನು ಯಾರು ನೋಡಿಲ್ಲ. ನಾವು ಮಾಡಿದ್ದೀವಿ, ಸಾಯಂಕಾಲ ಮಾಡ್ತಿದ್ವಿ, ನಾವು ಮಾಡಿದ್ವಿ, ಯಾವಾಗ ಮಾಡಿದ್ವಿ. ಆದರೆ ಈ ಬೆಳಗಿನ 5 ಗಂಟೆಗೆ ಹೊರಡೋದಿದೆ ಅಲ್ರಿ, ಅದು ಆ ವೈಬ್ರೇಷನ್ ಎಲ್ಲಿ ಇದೆ ಅಂದರೆ ಇವತ್ತು ಕೊಪ್ಪಳದಲ್ಲಿ ಕಂಡಿದ್ದೀವಿ, ಆನಂದ ಪಟ್ಟಿದ್ದೀವಿ. ಸಪೋರ್ಟ್ ಮಾಡಿದಂಥ ನಮ್ಮ ಆರಕ್ಷಕ ಇಲಾಖೆಗೂ ಮತ್ತು ನಮ್ಮೆಲ್ಲ ಶರಣರು ಎಲ್ಲ ಕಡೆ ಬಂದು ಇದು ನಮ್ಮದು ಮಾತಾಜಿಯ ಕಳವಳಿಗಳು, ನಾವು ಲಿಂಗದೇವನಿಗೆ ಜಯವಾಗಲಿ ಅಂತಕ್ಕಂಥ ಉದ್ಘೋಷವನ್ನು ಕೂಗ್ತಾ ಇಡೀ ನಗರದಲ್ಲಿ ಆ ಬಸವ ತತ್ವವನ್ನು ವ್ಯಾಪಿಸಲಿಕ್ಕೆ ಪಸರಿಸಲಿಕ್ಕೆ ಇವರೆಲ್ಲರೂ ಕಾರಣರಾಗಿದ್ದಾರೆ. ಇವರೆಲ್ಲರ ಶ್ರೀಚರಣಕ್ಕೆ ಅನಂತ ಕೋಟಿ ಭಕ್ತಿಪೂರ್ವಕ ಶರಣಾರ್ಥಿ ಅರ್ಪಿಸ್ತಾರೆ. ಹಾಗೂ ನಮಗೆ ಗಣಪತಿ ಬಿರಾದರ್ ಅಂತ ಅನರ್ಘ್ಯ ರತ್ನ ಸಿಕ್ಕಿದೆ ರೀ. ಈ ಎಲ್ಲ ವಿಷಯಗಳನ್ನು ಜಗತ್ತಿನಾದ್ಯಂತ ಮುಟ್ಟಿಸುವಂಥ ಅನರ್ಘ್ಯ ರತ್ನ ನಮ್ಮ ಗಣಪತಿ ಬಿರಾದರು. ಈ ಬಸವ ಚಿಂತನ ಪ್ರಭೆ ಯಾವಾಗ ಹುಟ್ಟಿತು, ಅವ್ರಿಗೆ ಯಾವಾಗ ಕಣ್ಣಿಗೆ ಬಿತ್ತು, ಅವತ್ತಿಂದಲೇ ಅವರು ಇದನ್ನು ಮಾಧ್ಯಮಕ್ಕೆ ತಿಳಿಸ್ಬೇಕು, ಇದನ್ನು ಸಮಾಜಕ್ಕೆ ತಿಳಿಸ್ಬೇಕು, ಇವ್ರು ಮಾಡುವಂಥ ಕೆಲಸ ಅದ್ಭುತವಾಗಿದೆ ಅಂತಂತೇಳಿ ಪಣ ತೊಟ್ಟು ನಿಂತ್ಕೊಂಡು ಅಲ್ಲಿಂದ ಇಲ್ಲಿವರೆಗೆ ಬಂದು ಈ ಸೇವೆಯನ್ನು ಕೊಡ್ತಕ್ಕಂಥ ನಮ್ಮ ಗಣಪತಿ ಬಿರಾದರು ಶರಣರಿಗೆ ಅನಂತ ಕೋಟಿ ಶರಣಾರ್ಥಿ ಅರ್ಪಿಸ್ತೇನೆ. ಶರಣು ಶರಣಾರ್ಥಿ.
ತಮ್ಮ ಹೆಸರು?
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಗುರು ಬಸವಣ್ಣನವರಿಗೆ.
ತಮ್ಮ ಹೆಸರು?
ನನ್ನ ಹೆಸರು ಕೋರಲಹಳ್ಳಿ ವೀರಣ್ಣ ಲಿಂಗಾಯತ್, ಕೆ ವೀರಣ್ಣ ಲಿಂಗಾಯತ್ ಅಂತಂತೇಳಿ ಮಾತಾಜಿಯವರು ಹೆಸರಿಟ್ಟಿದ್ದು. ಅಂದರೆ ಲಿಂಗಾಯತರ ಧರ್ಮ ಗೊತ್ತಿಲ್ಲ ಯಾರಿಗೂ. ಮಾತಾಜಿಯವರು ನಿಮ್ಮ ಸರ್ನೇಮಿಗೆ ಲಿಂಗಾಯತ್ ಅಂತಂತ ಹೇಳಿ ಸೇರಿಸ್ಕೊಡ್ರಿ ಅಂತಂತ ಹೇಳಿದಾಗ ನಾವೆಲ್ಲರೂ ಅಪ್ಡೇಟ್ ಆಗಿದ್ದೀವಿ. ಕೆ ಅನ್ನೋದನ್ನು ಸಣ್ಣದು ಮಾಡಿಕೊಂಡು, ಕೆ ಅಂದರೆ ಕೊರಲಹಳ್ಳಿ ಸಣ್ಣದು ಮಾಡಿಕೊಂಡು ಕೆ ವೀರಣ್ಣ ಲಿಂಗಾಯತ್ ಅಂತಂತಾರೆ ಹೊರಗಡೆ ಬರಬೇಕು. ಯಾವ ರೀತಿ ಬೇರೆದೊಂದು ಜೈನ ಬೌದ್ಧ ಇಟ್ಕೋತಾರೆ, ಲಿಂಗಾಯತ ಧರ್ಮೀಯರನ್ನಾದ ನಾವು ಎಲ್ಲರೂ ಲಿಂಗಾಯತ ಅಂತ ಇಟ್ಕೋಬೇಕು ಅಂತ ಮಾತಾಜಿ ಆದೇಶ. ನನ್ನ ಹೆಸರನ್ನ ಪರಿಚಯ ಮಾಡಿಕೊಂಡಂಥವ್ರಿಗೆ ಶರಣ ಶರಣಾರ್ಥಿ.